ಎಲ್ಲರಿಗೂ ನಮಸ್ಕಾರ ಎಲ್ಲ ಅಕ್ಕ ತಂಗಿಯರಿಗೂ ಎಲ್ಲ ಅಣ್ಣ ತಮ್ಮಂದರಿಗೂ ತಾಯಂದರಿಗೂ ಹಿರಿಯರಿಗೂ ಒಂದು ನಮಸ್ಕಾರ ಮಾಡ್ಕೊತಾ ಇದ್ದೀನಿ ಇವತ್ತು ಅತಿ ಹೆಚ್ಚು ಕಾಯಿಲೆಗಳು ಎಲ್ಲಿ ನೋಡಿದ್ರು ಕಾಯಿಲೆ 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 ಎಲ್ಲ ಆಸ್ಪತ್ರೆಗಳು ಆಗ್ತಾ ಇದೆ ಅದಕ್ಕೆ ಕಾರಣ ಏನು ಅಂತ ನೋಡೋಣ ಒಂದನೇದು ನೀರು ಕುಡಿಯೋಕ್ಕೆ ನಮ್ಗೆ ಗೊತ್ತಿಲ್ಲ ಯಾಕೆಂದರೆ ಹೆಂಗೆ ನೀರು ಕುಡಿಯೋದಂತ ಗೊತ್ತಿಲ್ಲ ಎರಡನೇದು ಊಟ ಮಾಡೋ ಪದ್ಧತಿ ನಮಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ ಯಾವ ಸಿಲೆಬಸ್ ಕೂಡ ಕೊಟ್ಟಿಲ್ಲ ನಮ್ಮ ಶಾಲೆಗಳಲ್ಲಿ ಕೂಡ ಅದಿಲ್ಲ ಅಂತ ಹೇಳ್ತಾರೆ ಗುರುಕುಲ ಶಿಕ್ಷಣದಲ್ಲೇ ಇದೆ ಆಮೇಲೆ ನಾವು ನಮ್ಮ ಮನೆಯಲ್ಲಿ ಇಟ್ಕೊಂಡಿರುವಂತಹ ಅಲ್ಯೂಮಿನಿಯಂ ಪಾತ್ರೆಗಳಿಂದ ಶುಗರ್ ಕೂಡ ಬರುತ್ತೆ ಅಂತ ಹೇಳ್ತಾರೆ ಇನ್ನೊಂದು ಸಿಂಧಿ ಆಕಲಿನ ಹಾಲು ಕುಡಿದ್ರೆ ವಿದೇಶಿ ಹಸುವಿನ ಹಾಲು ಕುಡಿದ್ರೆ ಅದರಿಂದ ಮಿಲ್ಕ್ ಹಿಂದಿ ಮಿಲ್ಕಿಬಿಟ್ಟು ಪ್ರೂವ್ ಆಗಿರುವಂಥದ್ದು ಹನ್ನೊಂದು ಥರದ ರೋಗ ಬರುತ್ತೆ ಅಂತೇಳಿ ಯಾವಾಗ ನಮ್ಮ ಹಾಲು ಡೈರಿಗೆ ಹೋಗಿ ಬರುತ್ತೆ ಕಾಸ್ಟಿಕ್ ಸೋಡಾನ ಹಾಕ್ತಾರೆ ಕೆಡದೇ ಇರಬೇಕು ಹೇಳಿ ಆ ಕಾಸ್ಟಿಕ್ ಸೋಡಾ ಮನುಷ್ಯನಿಗೆ ಒಳ್ಳೆಯದಲ್ಲ ಇನ್ನೊಂದು ಸಕ್ಕರೆ ಯೂಸ್ ಮಾಡೋದರಿಂದ ಸಕ್ಕರೆ ಸಿಹಿ ದೇಹ ದೇಹಕ್ಕೆ ಬೇಕು ಆದರೆ ಸಕ್ಕರೆಯಲ್ಲಿ ಹಾಕುವಂಥ ಕೆಮಿಕಲ್ ಇಂದ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಇದ್ರ ಬಗ್ಗೆ ಇನ್ನಷ್ಟು ಆಗಿ ನಾಲೆಡ್ಜ್ ಹೋಗೋದು ಬೇಡ ಒಂದು ವಿಷಯ ಮಾತ್ರ ಹೇಳ್ತೀನಿ ಕೇವಲ ನೀರು ಕುಡಿಯೋದು ಹೆಂಗೆ ಕುಡಿಬೇಕು ಅಂತೇಳಿ ನೀರು ಕುಡಿಯುವಾಗ ನಿಂತ್ಕೊಂಡು ಕುಡಿಬಾರದು ಕುತ್ಕೊಂಡು ನಿಧಾನವಾಗಿ ಸ್ವಲ್ಪ ಕುಡಿ ಸ್ವಲ್ಪ ಊಟಕ್ಕುಟಕ್ಕಾಗಿ ಯಾಕಂದ್ರೆ ನಮ್ಮ ಲಾಲ ಏನು ನಮ್ಮ ಲಾಲ ರಸ ಅದು ಬಾಯಿಯೊಳಗೆ ಹೋಗ್ಬೇಕು ಅದು ಜೀರ್ಣ ಕ್ರಿಯೆಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡುತ್ತೆ ನಮ್ಗೆ ಯಾವುದೇ ತರ ಸಮಸ್ಯೆ ಇದ್ದರೂ ಕೂಡ ಮೆದುಳು ರಾಸಾಯನಿಕ ವಸ್ತುಗಳು ಬಿಡುಗಡೆ ಮಾಡಿ ಕೊಡುತ್ತೆ ಅಲ್ಲಿ ನಮ್ಮ ಸಮಸ್ಯೆ ಕ್ಲಿಯರ್ ಆಗ್ತಾ ಹೋಗುತ್ತೆ ಮತ್ತೆ ಊಟದ ಸೆಂಟರ್ ಅಲ್ಲಿ ಊಟಕ್ಕೆ ಮುಂಚೆ ಅಟ್ಲೀಸ್ಟ್ ಒಂದು ಕಾಲು ಗಂಟೆ ಮುಂಚೆ ನೀರು ಕುಡಿಯೋದು ಊಟ ಹಾಕಿ ಒಂದು ಅರ್ಧ ಗಂಟೆ ಆದ್ಮೇಲೆ ನೀರು ಕುಡಿಯೋದು ಯಾಕೆಂದ್ರೆ ನಾವು ತಿನ್ನುವ ಆಹಾರ ಈ ಗಟ್ಟಿ ಪದಾರ್ಥ ಅಂತ ಹೇಳೋದಾದರೆ ಈ ಚ ಪರೋಟ ಈ ಬ್ರೆಡ್ಡು ನಾನ್ವೆಜ್ ಇದೆಲ್ಲ ಜೀರ್ಣ ಆಗಕ್ಕೆ ಹದಿನೆಂಟು ಗಂಟೆ ಬೇಕು ಅಂತ ಹೇಳ್ತಾರೆ ಈ ಥರ ಇದು ನಾವು ಇಲ್ಲಿ ಜಗ್ಗೆ ಪಡದ್ದು ಇಲ್ಲಿ ಜಗ್ಗಾಗತ್ತಾ ಕಷ್ಟ ಆದರೆ ಆಗತ್ತೆ ದೇವರು ಕೊಟ್ಟಿದ್ದಾನೆ ನಮ್ಮ ಯೂರಿಕ್ ಆ್ಯಸಿಡ್ ಅದು ನಮ್ಮ ಹೊಟ್ಟೆಯಲ್ಲಿ ಪ್ರೊಡಕ್ಷನ್ ಆಗುತ್ತೆ ನಾವು ತಿಂದಂಥ ಆಹಾರ ಯೂರಿಕ್ ಆಸಿಡ್ ರಿಲೀಸ್ ಆಗಿರ್ತಲ್ಲ ಎಲ್ಲ ಕಬಣ ಇರು ಕೂಡ ಪುಡಿ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ ಅದೆಲ್ಲ ಜೀರ್ಣ ಮಾಡಿ ಕೊಡುತ್ತೆ ಆ ಟೈಮಲ್ಲಿ ನಾವು ನೀರು ಕುಡಿದಾಗ ಆ ನೀರು ಬಂದು ಏನು ಮಾಡುತ್ತೆ ಆ ಯೂರಿಕ್ ಆಸಿಡ್ ಮುಂದೆ ಪಾಸ್ ಆ ಆತರ ಮುಂದೆ ಪಾಸ್ ಆದಾಗ ನಮ್ಮ ತಿಂದ ಆಹಾರ ಜೀರ್ಣ ನಮ್ಮ ಕೊಳತು ಮುಂದೆ ಹೋಗುತ್ತೆ ಆ ಥರ ಹೋಗೋದ್ರಿಂದ ನಮ್ಮ ದೇಹಕ್ಕೆ ನಾವು ತಿಂದಂತ ಆಹಾರ ದಕ್ಕದಿಲ್ಲ ಅದಕ್ಕೋಸ್ಕರ ನಾವು ಊಟ ಮಾಡುವಾಗ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಯಾರು ಊಟ ಮಾಡ್ತಾರೆ ಒಂದು ಪ್ರಕಾರ ಅವರಿಗೆ ಶುಗರ್ ಕೂಡ ತುಂಬಾ ಹೈ ಲೆವೆಲ್ ಆಗಲ್ಲ ತುಂಬಾ ಲಿಮಿಟ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾರೆ ಇನ್ನೂ ಸಾಕಷ್ಟು ವಿಚಾರಗಳು ನಾವು ಸ್ವದೇಶಿ ಅಭಿಯಾನ ಮಾಡ್ತಾ ಇದ್ದೀವಿ ಈ ಅಭಿಯಾನದ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ಒಳ್ಳೊಳ್ಳೆ ವಿಚಾರಗಳನ್ನು ಕೊಡಬೇಕು ಯಾವುದೇ ಕಾಯಿ ಕಾಯಿಲೆ ಇದ್ರೂ ಕೂಡ ಮನೆ ಮದ್ದಲ್ಲೇ ಸರಿ ಆಗತ್ತೆ ಅಂಥದ್ರು ಬೇಕಾದಷ್ಟು ವಿಡಿಯೋಗಳನ್ನು ನಾವು ಇದರಲ್ಲಿ ಹಾಕ್ತೀವಿ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರೂ ನಾನು ಧನ್ಯವಾದ ವೆರಿ ಮಚ್